ನಮಸ್ಕಾರ ರೀ ಎಲ್ಲರಿಗೂ. ಮನ್ಯಾಗ ನೋಡ್ರಿ, ಒಂದು ನಾಲ್ಕು ಖಡಕ್ ರೊಟ್ಟಿ ಉಳ್ದಾವತ್ ಹೇಳಿ ಅವನ ಹಂಗ ಬಿಡೋಕ್ಕಿಂತಲೂ ಈ ರೀತಿ ಖಡಕ್ ರೊಟ್ಟಿಗೆ ಖಾರಬ್ಯಾಳಿ ಮಾಡೋದು ಹೆಂಗೆ ಅನ್ನೋದು ಇಲ್ಲಿ ನಾವು ತೋರ್ಸಾಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ತೊಗರಿ ಬೇಳೆ ಹಾಕಾಕತ್ತೀವ್ರಿ. ಒಂದು ಕಪ್ಪ ತೊಗರಿ ಬೇಳೆ ಸ್ವಚ್ಛಂಗೆ ತೊಳ್ಕೊಂಬಂದೀವ್ರಿ ನೀರು ಹಾಕಿ. ಫಸ್ಟ ತೊಳ್ಕೊಂಬಂದು ಇಲ್ಲೇ ನೀರು ಹಾಕಾಕತ್ತೀವಿ ನೋಡ್ರಿ ನಾವು ಕುಕ್ಕರ್ಕ. ನೋಡ್ರಿ, ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಅರ್ಶಿನ ಪುಡಿ ಆದ ನಂತರ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀವ್ರಿ, ಗಾಂಧಿ ಎಣ್ಣೆ. ನೋಡ್ರಿ, ಇಷ್ಟೊಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಚಲೋ ಕುದ್ದು ಬರ್ತಾವ್ರಿ. ನೋಡ್ರಿ, ಈಗ ಈ ರೀತಿ ಮುಚ್ಚೆ ಗ್ಯಾಸ್ ಮೇಲೆ ಇಡಾಕತ್ತೀವ್ರಿ. ಈ ರೀತಿ ಖಾರಬ್ಯಾಳಿ ಇತ್ತಂದ್ರೆ ಭಾರಿ ಬೆಸ್ಟ್ ಆಕತ್ರಿ. ಕಟಕ್ ರೊಟ್ಟಿ ಜೋಡಿ ಊಟ ಸೈಡ್ ಒಂದು ಉಳ್ಳಾಗಡ್ಡಿ ಇಟ್ಕೊಂಡು ತಿಂದ್ರೆ ಮಸ್ತ್ ಹತ್ತತ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಎಣ್ಣೆ ಕಾದತ್ರಿ. ಸಾಸ್ಮಿ ಜೀರಿಗೆ ಹಾಕಿದೀವು. ಸಾಸ್ಮಿ ಜೀರಿಗೆ ಹಾಕಿದ್ದಿಂದ ಇಲ್ಲಿ ಜಜ್ಜಿಟ್ಟಂತ ಬೆಳ್ಳುಳ್ಳಿ ಸೇರ್ಸಿದೀವಿ ನೋಡ್ರಿ. ಇದು ನೋಡ್ರಿ, ಹಸಿ ಕೊಬ್ಬರಿ ಐತ್ರಿ ಇದು. ಹಸಿ ಕೊಬ್ಬರಿ ಕಲ್ಲಾಗ ಈ ರೀತಿ ದಪ್ಪ ದಪ್ಪ ಜಜ್ಜಿ ಹಾಕ್ತಿದ್ರಿ ಪೈಲ ಮಂದಿ. ಈಗಂತೂ ಮಿಕ್ಸರ್ಕ ಹಾಕ್ತತ್ರಿ ಜಾಸ್ತಿ. ಹಂಗೆ ಜಜ್ಜಿ ಇಟ್ಕೊಂಡಿವ್ರಿ ನಾವು. ಜಜ್ಜಿ ಇಟ್ಕೊಂಡ ಇಲ್ಲಿ ಒಂದ ಅಂದ್ರೆ ಒಂದ ಟೊಮೆಟೊ ಹಾಕೀವ್ರಿ ಸಾಂದು. ನೋಡ್ರಿ, ಈ ರೀತಿ ಫಸ್ಟ್ ಬಳೋತಾನ ಉರಿ ಸ್ಲೋ ಇಟ್ಟ ಕುದಿಸ್ಕೋಬೇಕ್ರಿ ಅದನ್ನು. ಈಗ ನೋಡ್ರಿ, ಖಾರದ ಪುಡಿ ಹಾಕಕತ್ತಿದ್ವಿ, ಮಸಾಲೆ ಖಾರ ರೀ ಇದು. ಈಗ ಕರಿಬೇವಿನ ಎಲೆ ಹಾಕಾಕತ್ತಿದ್ದೀವಿ ನೋಡ್ರಿ. ಕರಿಬೇವಿನ ಎಲೆ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ ರೀ. ಉಪ್ಪು ಆದ ನಂತರ ಇದು ಗರಂ ಮಸಾಲ ಐತ್ರಿ, ಇದ್ರೆ ಹಾಕ್ಬೋದು, ಇರಲಿಲ್ಲ ಅಂದ್ರೆ ಇಲ್ರಿ. ಯಾಕಂದ್ರೆ ಐತೆ ನಾವು ಹಾಕ್ತೀವ್ರಿ, ಹಾಕಬೇಕತ್ತೇನಿಲ್ರಿ. ನೋಡ್ರಿ, ಉರಿ ಅಗ್ದಿ ಸ್ಲೋ ಇಟ್ಟ ಚಲೋ ತಂಗೆ ಅದನ್ನು ಮಸಾಲೆ ಎಲ್ಲ ಕುದಿಸ್ಕೊಂಡಿಂದ ಇಲ್ಲಿ ನೋಡ್ರಿ, ಈಗ ಬ್ಯಾಳೆ ಅಂತೂ ಕುದ್ದಾವ್ರಿ ಇವು ಅಗ್ದಿ ಹಣ್ಣಂಗೆ. ಆ ಬ್ಯಾಳಿ ತಂದ ಇಲ್ಲೇ ಒಗ್ಗರ್ಣಿಗೆ ಸೇರ್ಸಾಕತ್ತಿದೀವಿ ನೋಡ್ರಿ. ನೋಡ್ರಿ, ಈಗ ಹಾಕಾಕತ್ತಿದೀವಿ. ಊಟ ಅಂತೂ ಭಾರಿ ಮಸ್ತ್ ಆಕತ್ರಿ. ಖಾರಬೇಳೆ ಇತ್ತಂದ್ರೆ ಕಟಕ್ ರೊಟ್ಟಿ ಎಷ್ಟಿದ್ರು ಖಾಲಿ ಆಕ್ಕವ್ರಿ. ಮುರಿದು ಹಾಕೊಂಡು ತಿನ್ನಕ್ಕೆ ಹೈತ್ರ ಭಾರಿ ಮಸ್ತ್ ಹತ್ತತ್ರಿ. ನೋಡ್ರಿ, ಈಗ ಅದ ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಹಾಕಿ ತಿರುವೇಡಿ ಹಾಕಿದೀವಿ ನೋಡ್ರಿ. ಈ ರೀತಿ ಸಾರು ಮಾಡ್ಕೊಂಡ್ರೆ ಅನ್ನಕ್ಕೂ ಬರ್ತೈತಿ, ರೊಟ್ಟಿಗೂ ಬರ್ತೈತ್ರಿ. ನೋಡ್ರಿ, ಈಗ ಇಷ್ಟ ಮಾಡಿದೀವಿ ನೋಡ್ರಿ ನಾವು 1 ಕಪ್ ಬೇಳಿದಿಂದ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ತಿಳು ಬೇಕಾದ್ರೆ ದೊಡ್ಡ ಪಾತ್ರೆ ಇಟ್ಟು ಮಾಡ್ಕೋಬೋದ್ರಿ. ನಾವಂತೂ ಸ್ವಲ್ಪ ಮಾಡ್ಕೊಂಡದೀವು. ಈಗ ನೋಡ್ರಿ, ಇದಕ್ಕೆ ಒಂದು 2 ಅಥವಾ 3 ಬೋಟ ಹುಂಚಿ ಹಣ್ಣು ಹಾಕಾಕತ್ತೀವ್ರಿ ನಾವು. ಹುಂಚಿ ಹಣ್ಣು ಆದ ನಂತರ ಇಲ್ಲೇ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ರೀ. ನೋಡ್ರಿ, ಈಗ ಸಕ್ಕರೆ ಹಾಕಿ ಈ ರೀತಿ ತಿರುವಾಡಿ ಬಿಡುದ್ರಿ. ನೋಡ್ರಿ, ಈಗ ಹುಂಚಿ ಹಣ್ಣು ಹಾಕಿದ್ದು ಖಾರಬ್ಯಾಳಿ ಒಂಥರ ಟೇಸ್ಟ್ ಆಕತ್ರಿ. ಟೊಮೆಟೊ ಅಷ್ಟನ್ನು ಹಾಕಿ ಮಾಡ್ಬೋದ್ರಿ, ಆದರೂ ಒಂದು ಸ್ವಲ್ಪ ಅದನ್ನು ಒಂದು ಎಡ್ಡ ಬೋಟ್ ಹುಂಚಿ ಹಣ್ಣು ಉಗಿತ್ತಂದ್ರೆ ಒಂಥರ ಟೇಸ್ಟ್ ಬ್ಯಾರೆ ಕೊಡ್ತೈತ್ರಿ ಅದು. ನೋಡ್ರಿ ಈಗ, ನೋಡ್ರಿ, ಈ ರೀತಿ ಸಾರ ಮಾಡಿದೀವ್ರಿ ನಾವು. ನೋಡ್ರಿ, ಇದು ಎಷ್ಟು ಸಣ್ಣಗೆ ಉರಿ ಇಟ್ಟು ಕುದಿಸ್ತೀವೋ ಅಷ್ಟ ಎಣ್ಣೆ ಸ್ವಲ್ಪ ಹಾಕಿದ್ರು ಸಹಿತ ಕೊಬ್ಬರಿ ಹಾಕಿವ್ರಲ್ಲ, ಅದರಿಂದ ಎಣ್ಣೆ ಬಿಡ್ತೈತ್ರಿ. ಎಣ್ಣೆ ಅಂದ್ರೆ ಒಂಥರ ಈಗ ಕಟ್ಟ ಥರಲ್ರಿ ಮ್ಯಾಲ, ಆ ಥರ ಬರ್ತೈತ್ರಿ ಅದು. ಉರಿ ಅಗ್ದಿ ಸ್ಲೋ ಇಟ್ಟು ಬಳತಾನ ಕುದಿಸಿದ್ರೆ ನೋಡ್ರಿ, ಈಗ ರೆಡಿ ಆಗೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಸಣ್ಣಗೆ ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರಿಸಿದ್ವು. ಖಾರಬೇಳೆ ಅಂತೂ ಖಡಕ್ ರೊಟ್ಟಿ ಜೋಡಿ ರೆಡಿ ಆತ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡು ತಿಂದ್ರೆ ಊಟ ಅಂತೂ ಭಾರಿ ಬೆಸ್ಟ್ ಹತ್ತತ್ರಿ. ನೀವು ಒಂದ್ಸಲ ಮಾಡ್ಕೊಂಡು ಉಂಡ್ರಿ, ಉಂಡ ಹೆಂಗಾಗೈತೆ ಅನ್ನೋದು ನಮಗೂ ತಿಳಿಸ್ರಿ. ನಾವು ತೊಗರಿ ಬೇಳಿದ್ ಮಾಡೀವ್ರಿ ಇದನ್ನು ಖಾರಬೇಳಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈಗ ಇಲ್ಲಿ ರೊಟ್ಟಿ ಅದಾವ ನೋಡ್ರಿ. ಈ ರೀತಿ ಖಡಕ್ ರೊಟ್ಟಿ ಜೋಡಿ ಹಾಕೊಂಡು ಉಣ್ಣೋದ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ಊಟ. ನೋಡ್ರಿ, ಈಗ ಎಲ್ಲರಿಗೂ ನಮಸ್ಕಾರ.